Hi, good morning friends, welcome to Chetan classes. ಇವತ್ತಿನ ದಿನ ನಾವು ಪರಿಮಾಣಗಳ ಹೋಲಿಕೆ ಅಧ್ಯಯನ ನೋಡೋಣ. ಸೊ ಇದು ಭಾಳ ಇಂಪಾರ್ಟೆಂಟು, ಎಕ್ಸಾಮ್ಗೆ ಟೂ ಅಥವಾ ಹಾಂ ಟೂ ಮಾರ್ಕ್ಸು ಬರೋ ಚಾನ್ಸಸ್ ಇದೆ, one or two marks. So ಇಲ್ಲಿ ಪರಿಮಾಣಗಳ ಹೋಲಿಕೆ ಮಾಡಬೇಕಾದ್ರೆ ನಾವು ಕೆಲವೊಂದು ಬೇಸಿಕ್ ನಮಗೆ ಗೊತ್ತಿರಬೇಕಾಗುತ್ತೆ. ಸೊ ಮಿನಿಮಮ್ ಬೇಸಿಕ್ ಏನಂತಂದರೆ, ಸೊ ಈಗ ಉದ್ದದಲ್ಲಿ ನಮಗೆ ಅಥವಾ ಉದ್ದದ ಅಳತೆಯಲ್ಲಿ ಏನು ಬೇಸಿಕ್ ಗೊತ್ತಿರಬೇಕು. ಉದಾಹರಣೆ, ಸೊ ಒಂದು ಸೆಂಟಿಮೀಟರ್ is equal to ಒಂದು ಸೆಂಟಿಮೀಟರ್ is equal to ಹತ್ತು ಮಿಲಿಮೀಟರ್ ಅಂತ ಗೊತ್ತಿರಬೇಕು. ಸೊ ನೀವು ಸ್ಕೇಲ್ನಲ್ಲಿ ನೋಡಿದಾಗ, ಇದು ಸ್ಕೇಲ್ ಅಂದ್ಕೊಟ್ರಿ, ಸ್ಕೇಲ್ನಲ್ಲಿ ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಜೀರೋ ಒನ್ ಟೂ ತ್ರೀ ಅಂತಂದೇಳಿ ಸೆಂಟಿಮೀಟರ್ನಲ್ಲಿ ಇರುತ್ತೆ. ಸೊ ಈ ಒಂದು ಮಧ್ಯದಲ್ಲಿ ಜೀರೋದಿಂದ ಒಂದು ಅಥವಾ ಒಂದರಿಂದ ಎರಡರಲ್ಲಿ ಸೊ ಸಣ್ಣ ಸಣ್ಣ ಗೆರೆಗಳಿರ್ತವೆ, ಒಂದು ಎರಡು ಮೂರು. ಸೊ ಅವು ಯಾವ ರೀತಿ ಇರ್ತವೆ ಅಂದರೆ ಒಂದು ಎರಡು ಮೂರು ನಾಲ್ಕು ಐದಕ್ಕೆ ಒಂದು ಸ್ವಲ್ಪ ದೊಡ್ಡದಿದ್ದು ಆರು ಏಳು ಎಂಟು ಒಂಬತ್ತು. ಸೊ ನೆಕ್ಸ್ಟ್ ಸಂಖ್ಯೆ ಸ್ಟಾರ್ಟ್ ಆಗುತ್ತೆ. ಸೊ ಇವುಗಳನ್ನು ನಾವು ಮಿಲಿಮೀಟರ್ ಅಂತ ಕರಿತೀವಿ. ಸೊ ಹಾಗಾದರೆ ಒಂದು ಸೆಂಟಿಮೀಟರ್ is equal to ಎಷ್ಟು ಮಿಲಿಮೀಟರ್? ಸೊ ಹತ್ತು ಮಿಲಿಮೀಟರ್. ನೀವು ನೋಡಿರ್ಬೋದು, ಒಂದು ಸಂಖ್ಯೆಯಿಂದ ಇನ್ನೊಂದು ಸಂಖ್ಯೆಯ ನಡುವೆ ಹತ್ತು ಸಣ್ಣ ಗೆರೆಗಳಿರ್ತವೆ, ಹಾಗಾಗಿ ಹತ್ತು ಮಿಲಿಮೀಟರ್. ಈಗೊಂದು ಕಾನ್ಸೆಪ್ಟ್ ನಿಮಗೆ ಗೊತ್ತಿರಬೇಕಾಗುತ್ತೆ. ಸೊ ನೆಕ್ಸ್ಟ್ ನೋಡಿ, ಒಂದು metre is equal to so ಒಂದು ಮೀಟರ್ is equal to ನೂರು ಸೆಂಟಿಮೀಟರ್. ಇದು ಎರಡನೇ ಎರಡನೇ ಕಾನ್ಸೆಪ್ಟ್. ಸೊ ಒಂದು ಮೀಟರ್ is equal to ನೂರು ಸೆಂಟಿಮೀಟರ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಯಾಕಂದ್ರೆ ನಾವು ಬಟ್ಟೆಯನ್ನು ಅಳತೆ ಮಾಡಬೇಕಾದಾಗ ಸೊ ಅಥವಾ ಕೆಲವೊಂದು ಉದ್ದವನ್ನು ಅಳತೆ ಮಾಡಬೇಕಾದ್ರೆ ಮೀಟರನ್ನು ಉಪಯೋಗಿಸ್ತೀವಿ. ಸೊ ಒಂದು ಮೀಟರ್ is equal to ನೂರು ಸೆಂಟಿಮೀಟರ್ ಅಂತ ಗೊತ್ತಿರಬೇಕು. ಸೊ ನೆಕ್ಸ್ಟ್ ನೋಡಿ, ಒಂದು ಕಿಲೋಮೀಟರ್ is equal to ಒಂದು ಕಿಲೋಮೀಟರ್ is equal to ಒಂದು ಸಾವಿರ ಮೀಟರ್. ಒಂದು ಕಿಲೋಮೀಟರ್ is equal to ಒಂದು ಸಾವಿರ ಮೀಟರ್. ಸೊ ಇವು ಉದ್ದದ ಅಳತೆ ನಿಮಗೆ ಗೊತ್ತಿರಬೇಕಾಗುತ್ತೆ. ಇವು ಮೂರು ಇಂಪಾರ್ಟೆಂಟ್. ಒಂದು ಸೆಂಟಿಮೀಟರ್ is equal to ಹತ್ತು ಮಿಲಿಮೀಟರ್, ಒಂದು ಮೀಟರ್ is equal to ನೂರು ಸೆಂಟಿಮೀಟರ್, ಒಂದು ಕಿಲೋಮೀಟರ್ is equal to ಸಾವಿರ ಮೀಟರ್. ಸೊ ಇವೆಲ್ಲ ಗೊತ್ತಾದ್ಮೇಲೆ ಇವನ್ನ ಯಾಕೆ ಹೇಳ್ತಾ ಇದ್ದೆ ಅಂದ್ರೆ ಇವೆಲ್ಲ ಬೇಸಿಕ್. ಸೊ ನಿಮಗೆ ಬೇಸಿಕ್ನ ಅರ್ಥ ಮಾಡ್ಕೊಂಡ್ರೆ ಎಕ್ಸಾಮ್ನಲ್ಲಿ ಕ್ವಶನ್ಸ್ಗೆ ಆನ್ಸರ್ ಮಾಡ್ಬೋದು. ಸೊ ಈಗ ನೋಡಿ, ಈಗ ನನಗೊಂದು ಕ್ವಶನ್ ಇದೆ. ಸೊ ಏನಿದೆ ಅಂತಂದ್ರೆ ನಾಲ್ಕು ಮೀಟರ್ ಅಂತ ಇದೆ. ಸೊ ಇದನ್ನ ನಾನು ಸೆಂಟಿಮೀಟರ್ಗೆ ಕನ್ವರ್ಟ್ ಮಾಡಬೇಕಾಗಿದೆ. ಸೊ ನಾಲ್ಕು ಮೀಟರ್ನ ಸೆಂಟಿಮೀಟರ್ ಕನ್ವರ್ಟ್ ಮಾಡ್ಬೇಕಂದ್ರೆ ನಿಮಗೆ ಗೊತ್ತಿದೆ, ಸೊ ಒಂದು ಮೀಟರ್ ಅಂದ್ರೆ ಎಷ್ಟು ಅಂತಂದ್ರೆ ಒಂದು ಮೀಟರ್ is equal to ನೂರು ಸೆಂಟಿಮೀಟರ್. ಹಾಗಾದ್ರೆ ನಾಲ್ಕು ಮೀಟರ್ ಅಂತಂದ್ರೆ ಎಷ್ಟಾಗುತ್ತೆ? ನಾನ್ನೂರು ಸೆಂಟಿಮೀಟರ್ ಅಥವಾ ನಾಲ್ಕುನೂರು ಸೆಂಟಿಮೀಟರ್ ಆಗುತ್ತೆ. ಸೊ ಹಾಗಾದ್ರೆ ನಾ ಏನ್ ಮಾಡಿದೆ ಇಲ್ಲಿ? ಇಂಟು ನೂರು ಮಾಡಿದೆ. ಏನ್ ಮಾಡಿದೆ? ಸೊ ಇಂಟು ನೂರು ಮಾಡಿದೆ. ಓಕೆ.
ಸೊ ನಾಲ್ಕು ನಾಲ್ಕು ಸೆಂಟಿಮೀಟರ್ ನಾಲ್ಕು ಮೀಟರನ್ನು ನಾವು ಕನ್ವರ್ಟ್ ಸೆಂಟಿಮೀಟರ್ ಕನ್ವರ್ಟ್ ಮಾಡಿದಾಗ ಸೊ ಎಷ್ಟಾಗುತ್ತೆ? ನಾಲ್ಕು ನೂರು ಸೆಂಟಿಮೀಟರ್ ಆಗುತ್ತೆ. ಅದನ್ನೇ ನೋಡಿ, ಸೊ ನಾನು ರಿವರ್ಸ್ ಮಾಡ್ತೀನಿ ಇದನ್ನೇ. ಸೊ ನಾಲ್ಕು ನೂರು ಸೆಂಟಿಮೀಟರ್ನ ಸೊ ಮೀಟರ್ಗೆ ಕನ್ವರ್ಟ್ ಮಾಡಿದಾಗ ಏನಾಗುತ್ತೆ? ನಾಲ್ಕು ಮೀಟರ್ ಆಗುತ್ತೆ. ಇದು ಒಂದು. ಸೊ ಇವಾಗ ಮೀಟರ್ ಮತ್ತು ಸೆಂಟಿಮೀಟರ್ನ ಕಂಪೇರ್ ಮಾಡಿದಾಗ, ಸೊ ಮೀಟರ್ ಮತ್ತು ಸೆಂಟಿಮೀಟರ್ನ ಕನ್ವರ್ಟ್ ಮಾಡಿದಾಗ ಮೀಟರ್ ಅಂತಕ್ಕಂಥದ್ದು ದೊಡ್ಡ ಯೂನಿಟ್, ಇದು ಕಡಿಮೆ ಪರಿಣಾಮ ಪರಿಮಾಣ. ಸೊ ಈಗ ನಾಲ್ಕು ನೂರು ಸೆಂಟಿಮೀಟರ್ನ ಮೀಟ್ರಿಗೆ ಕನ್ವರ್ಟ್ ಮಾಡಿದ್ದೀನಿ ಮತ್ತು ಮೀಟರ್ನ ಸೆಂಟಿಮೀಟರ್. ಏನು ಮಾಡಿದೆ ಇಲ್ಲಿ ನಾನು ಅಂದರೆ ನಾಲ್ಕಕ್ಕೆ ಸೊ ಇಂಟು ನೂರು ಮಾಡಿದ್ದೀನಿ. ಏನು ಮಾಡಿದ್ದೀನಿ? ಇಂಟು ನೂರು. ಇಲ್ಲೇ ಮಾಡಿದ್ದೀನಿ. ಸೊ ಸೆಂಟಿಮೀಟರ್ನ ಮೀಟ್ರಿಗೆ ಕನ್ವರ್ಟ್ ಮಾಡಬೇಕಾದ್ರೆ ಸೊ ಭಾಗಾಕಾರ ನೂರು, ಇದು ಇಂಪಾರ್ಟೆಂಟ್. ಸೊ ನಾಲ್ಕುನೂರು ಸೆಂಟಿಮೀಟರ್ನ ಮೀಟ್ರಿಗೆ ಕನ್ವರ್ಟ್ ಮಾಡಿದ್ದೀನಿ. ಸೊ ಇವಾಗ ನೋಡಿ, ಇಲ್ಲಿ ಏನು ಮಾಡ್ಬೇಕು ಹಾಗಾದರೆ, ದೊಡ್ಡ ಯೂನಿಟನ್ನು ದೊಡ್ಡ ಯೂನಿಟ್ನಿಂದ ದೊಡ್ಡ ಯೂನಿಟ್ನಿಂದ ಸಣ್ಣ ಒಂದು ಪರಿಮಾಣಕ್ಕೆ ಹೋಲಿಕೆ ಮಾಡಬೇಕಾದಾಗ ನಾವು ಗುಣಿಸ್ಬೇಕಾಗತ್ತೆ. ಅದೇ ಸಣ್ಣ ಒಂದು ಪರಿಮಾಣಗಳಿಂದ ದೊಡ್ಡಕ್ಕೆ ಹೋಲಿಕೆ ದೊಡ್ಡಕ್ಕೆ ಕನ್ವರ್ಟ್ ಮಾಡಬೇಕಾದಾಗ, ಬದಲಾವಣೆ ಮಾಡಬೇಕಂದ್ರೆ ನಾವೇನು ಮಾಡಬೇಕು? ಭಾಗಿಸ್ಬೇಕಾಗತ್ತೆ. ಓಕೆ, ಸೊ ಈ ಕಾನ್ಸೆಪ್ಟ್ ನಿಮಗೆ ಕ್ಲಿಯರ್ ಇರಬೇಕು. ಯಾವಾಗ ಗುಣಿಸ್ಬೇಕು, ಯಾವಾಗ ಭಾಗಿಸ್ಬೇಕು. ದೊಡ್ಡದನ್ನು ಸಣ್ಣದಾಗಿ ಬದಲಾಯಿಸ್ಬೇಕಂದ್ರೆ ಗುಣಿಸ್ಬೇಕು, ಸಣ್ಣದನ್ನು ದೊಡ್ಡದಾಗಿ ಬದಲಾಯಿಸ್ಬೇಕಂದ್ರೆ ಭಾಗಿಸ್ಬೇಕಾಗುತ್ತೆ. ಸೊ ಇದು ರೀತಿ. ಇನ್ನೊಂದು ನಾನು ಕ್ವಶನ್ ಇಲ್ಲಿ ರೈಸ್ ಮಾಡ್ತೀನಿ. ಸೊ ನೋಡಿ, ಉದಾಹರಣೆ ಇನ್ನೊಂದು, ಒಂದು ಸಾರಿ ಎರಡು ಮೀಟರ್. ಸೊ ಎರಡು ಮೀಟರನ್ನು ನಾವು ಮಿಲಿಮೀಟರ್ಗೆ ಬದಲಾಯಿಸ್ಬೇಕು. ಎರಡು ಮೀಟರನ್ನು ಮಿಲಿಮೀಟರ್ಗೆ ಹೇಗೆ ಬದಲಾಯಿಸ್ತೀವಿ? ಸೊ ಫಸ್ಟ್ ನೀವು ಸೆಂಟಿಮೀಟರ್ಗೆ ಬದಲಾಯಿಸ್ಕೊಳ್ಳಿ. ಎರಡು ಮೀಟರ್ನ ಸೆಂಟಿಮೀಟರ್ಗೆ ಬದಲಾಯಿಸಬೇಕಾದ್ರೆ ಇಂಟು ನೂರು ಮಾಡಬೇಕು. ಸೊ ದೊಡ್ಡದ್ರಿಂದ ಸಣ್ಣದು ಮಾಡ್ತಾ ಇದ್ದೀನಿ, ಹಾಗಾದರೆ ಎರಡು ನೂರು ಸೆಂಟಿಮೀಟರ್ ಆಗುತ್ತೆ. ಸೊ ಎರಡು ನೂರು ಸೆಂಟಿಮೀಟರ್. ಈಗ ನೋಡಿ, ಇಂಟು ನೂರು ಇಂಟು ನೂರು ಯಾಕೆ ಮಾಡಿದ್ದೀನಿ ಅಂತಂದ್ರೆ ಇಲ್ಲಿ ಒಂದು ಮೀಟರ್ is ಕೊಟ್ಟು ನೂರು ಸೆಂಟಿಮೀಟರ್, ಎಲ್ಲವಕ್ಕೂ ಇಂಟು ನೂರು ಮಾಡಂಗೆ ಬರಲ್ಲ, ಅರ್ಥ ಆಯ್ತಾ? ಸೊ ಈಗ ನಾನು ಸೆಂಟಿಮೀಟರ್ ಇಂದ ಮೀಟಿಗೆ ಕನ್ವರ್ಟ್ ಮಾಡ್ತಾ ಇದ್ದೀನಿ, ಯಾವಾಗೂ ಇಂಟು ನೂರು ಮಾಡಿದ್ರೆ ತಪ್ಪಾಗುತ್ತೆ, ಅರ್ಥ ಮಾಡ್ಕೊಳ್ರಿ. ಯಾವ ರೀತಿ ನೋಡ್ಬೇಕಂದ್ರೆ ಮೀಟರ್ಗೂ ಮತ್ತು ಸೆಂಟಿಮೀಟರ್ಗೆ ಏನ್ ಸಂಬಂಧ ಐತಿ ನೋಡ್ಕೊಡ್ರಿ. ಸೊ ಮೀಟರ್ಗೆ ಮತ್ತು ಸೆಂಟಿಮೀಟರ್ಗೆ ಏನ್ ಸಂಬಂಧ ಇದೆ ಅಂದ್ರೆ ಒಂದು ಮೀಟರ್ is ಕೊಟ್ಟು ನೂರು ಸೆಂಟಿಮೀಟರ್, ಹಾಗಾಗಿ ನೂರಿಂದ ಗುಣಿಸ್ತಾ ಇದ್ದೀನಿ. ಈಗ ನನಗೆ ಎರಡ್ನೂರು ಸೆಂಟಿಮೀಟರ್ ಬಂತು. ಎರಡ್ನೂರು ಸೆಂಟಿಮೀಟರ್ನ ನಾನು ಮೀಟ್ರಿಗೆ ಬದಲಾಯಿಸಬೇಕಾಗಿದೆ. ಸೊ ಮೀಟ್ರಿಗೆ ಬದಲಾಯಿಸ್ಬೇಕಂತಂದ್ರೆ ಮೀಟರ್ ಸಾರಿ ಮಿಲಿಮೀಟರ್ಗೆ ಬದಲಾಯಿಸಬೇಕಾಗುತ್ತೆ. ಹಾಗಾದ್ರೆ ಮಿಲಿಮೀಟರ್ಗೆ ಮತ್ತು ಸೆಂಟಿಮೀಟರ್ಗೆ ಏನು ಸಂಬಂಧ ಇದೆ ಅಂದ್ರೆ ಹತ್ತು. ಸೊ ಹತ್ತರಿಂದ ಗುಣಿಸಿದಾಗ ಅಥವಾ ಒಂದು ಹತ್ತು ಮಿಲಿಮೀಟರ್ is ಕೊಟ್ಟು ಒಂದು ಸೆಂಟಿಮೀಟರ್. ಹಾಗಾದ್ರೆ ಸೊ ನಾನು ಇದನ್ನ ಏನ್ ಮಾಡ್ತೀನಿ, ಹತ್ತರಿಂದ ಗುಣಿಸ್ತೀನಿ. ಸೊ ಹಾಗಾದ್ರೆ ಎರಡ್ನೂರು ಇಂಟು ಹತ್ತು ಎಷ್ಟಾಗುತ್ತೆ? ಎರಡು ನೂರು ಎರಡು ಸಾವಿರ ಮಿಲಿಮೀಟರ್ ಆಗುತ್ತೆ. ಓಕೆ, ಸೊ ಹಾಗಾದ್ರೆ ನೀವು ಎರಡು ಮೀಟರ್ನ ನಾವು ಎರಡು ಸಾವಿರ ಮಿಲಿಮೀಟರ್ ಅಂತ ಕರೀತೀವಿ.
ಸೊ ಇನ್ನೊಂದ್ಸಲ ಎಕ್ಸಾಮ್ನಲ್ಲಿ ಏನ್ ಕೇಳ್ಬಿಡ್ತಾರೆ ಅಂದ್ರೆ, ಈ ಎರಡು ಸಾವಿರನ ನಾವು ಘಾತಾಂಕ ರೂಪದಲ್ಲಿ ಬರೀಬಹುದು. ಸೊ ಎರಡು ಇಂಟು ಹತ್ತರ ಘಾತ ಮೂರು ಅಂತ ಬರುತ್ತೆ. ಎರಡು ಇಂಟು ಹತ್ತರ ಘಾತ ಸೊ ಮೂರು, ಎರಡು ಇಂಟು ಹತ್ತರ ಘಾತ ಮೂರು ಮಿಲಿಮೀಟರ್. ಸೊ ಈ ತರ ಕ್ವಶನ್ಸ್ನ ನಿಮಗೆ ತಿಳ್ಕೋಬೇಕಾಗುತ್ತೆ. ಸೊ ಈಗ ನೋಡಿ, ಇನ್ನೊಂದು ನಾನು ಹೇಳ್ತೇನೆ. ಫಾರ್ ಎಕ್ಸಾಂಪಲ್, ಈಗ ಸೊ ಎರಡು ಕಿಲೋಮೀಟರ್ ಇದೆ. ಸೊ ಎರಡು ಕಿಲೋಮೀಟರ್ನ ನೀವು ಮಿಲಿಮೀಟರ್ಗೆ ಬದಲಾಯಿಸಬೇಕಾಗುತ್ತೆ ನಾನು. ಸೊ ಫಸ್ಟ್ ನೀವೇನ್ ಮಾಡಬೇಕು, ಕಿಲೋಮೀಟರ್ನ ಮೀಟರ್ಗೆ ಬದಲಾಯಿಸಬೇಕು, ಮೀಟರ್ನ ಸೆಂಟಿಮೀಟರ್ಗೆ ಬದಲಾಯಿಸ್ಕೊಳ್ಳಿ, ಸೆಂಟಿಮೀಟರ್ನ ಮಿಲಿಮೀಟರ್ಗೆ ಬದಲಾಯಿಸ್ಕೊಳ್ಳಿ. ಸೊ ಫಸ್ಟ್ ನಿಮಗೆ ಬೇಸಿಕ್ ಹೇಳೋದ್ರಿಂದ ಸ್ಲೋ ಹೇಳುತ್ತಾ ಇದ್ದೀನಿ. ಸೊ ಡೈರೆಕ್ಟಾಗಿ ಮಿಲಿಮೀಟ್ರಿಗೆ ನೀವು ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಳೋದು ಬರುತ್ತೆ, ಅಂದರೆ ಕನ್ವರ್ಟ್ ಮಾಡೋದು ನಿಮಗೆ ಸೊ ಪ್ರಾಕ್ಟೀಸ್ ಆದಮೇಲೆ ಬರುತ್ತೆ. ಈಗ ನೋಡಿ, ಎರಡು ಕಿಲೋಮೀಟರ್ ಇದೆ. ಸೊ ಎರಡು ಕಿಲೋಮೀಟರನ್ನು ನೀವು ಏನು ಮಾಡ್ತಾ ಇದ್ದೀನಿ ನಾನು, ಮಿಲಿಮೀಟರ್ಗೆ ಬದಲಾಯಿಸ್ತಾ ಇದ್ದೀನಿ. ಸೊ ಯಾವ ರೀತಿ ಬದಲಾಯಿಸಬೇಕು ಈಗ ನೋಡಿ. ಸೊ ಫಸ್ಟು ಮೀಟರ್ಗೆ ಬದಲಾಯಿಸ್ತೀನಿ. ಎಷ್ಟಾಗುತ್ತೆ ಅಂತಂದರೆ ಎರಡು ಸಾವಿರ ಮೀಟರ್ ಆಗುತ್ತೆ. ಯಾಕಂತಂದರೆ ಸೊ ಒಂದು ಕಿಲೋಮೀಟರ್ is equal to ಒಂದು ಸಾವಿರ ಮೀಟರ್. ಸೊ ಹಾಗಾಗಿ ನಾನಿಲ್ಲಿ ಒಂದು ಸಾವಿರದಿಂದ ಎಂಟು ಮಾಡ್ತಾ ಇದ್ದೀನಿ. ಸೊ ಸಾವ್ ಕಿಲೋಮೀಟರ್ಗೆ ಮತ್ತು ಮೀಟರ್ಗೆ ಇರ್ತಕ್ಕಂಥ ಒಂದು ಸಂಬಂಧವನ್ನು ನಾವು ನೋಡಿದ್ವಿ. ಓಕೆ, ನೆಕ್ಸ್ಟ್ ನೋಡಿ ಈಗ. ಸೊ ಎರಡು ಕಿಲೋಮೀಟರ್ is equal to ಎರಡು ಸಾವಿರ ಮೀಟರ್. ಈಗ ನಾನು ಎರಡು ಸಾವಿರ ಮೀಟರನ್ನು ಸೊ ಸೆಂಟಿಮೀಟರ್ಗೆ ಕನ್ವರ್ಟ್ ಮಾಡ್ತಾ ಇದ್ದೀನಿ. ಸೆಂಟಿಮೀಟರ್ ಕನ್ವರ್ಟ್ ಮಾಡಿದಾಗ ಇಂಟು ಎಷ್ಟು ಮಾಡಬೇಕು ಅಂತ ಹೇಳಿದ್ನಿ, ಹಂಡ್ರೆಡ್ ಮಾಡಬೇಕು. ಇಲ್ಲಿ ತೌಸಂಡ್ ಮಾಡಂಗಿಲ್ಲ. ಸೊ ಏಕೆಂದರೆ ಕಿಲೋಮೀಟರ್ಗೂ ಮೀಟ್ರಿಗೂ ತೌಸಂಡ್ ಸಂಬಂಧ ಇತ್ತು, ಹಾಗಾಗಿ ತೌಸಂಡ್ ಮಾಡಿದೆ. ಬಟ್ ಇಲ್ಲಿ ನೂರನ್ನು ಮಲ್ಟಿಪ್ಲಿಕೇಶನ್ ಮಾಡಿದೆ. ಸೊ ಹಾಗಾದರೆ ಇಲ್ಲೇನಾಗುತ್ತೆ, ಎರಡು ಸೊನ್ನೆ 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 ಸೊನ್ನೆ, ಹಾಗಾದರೆ ಎಂಟು ಅಂತಂದರೆ ಐದು ಸೊನ್ನೆ ಬಂತು, ಎರಡು ಲಕ್ಷ ಸೆಂಟಿಮೀಟರ್ ಆಗುತ್ತೆ. ಸೊ ಈಗ ನಾನು ಇದನ್ನು ಎರಡು ಲಕ್ಷ ಸೆಂಟಿಮೀಟರ್ನ ಸೊ ಮಿಲಿಮೀಟರ್ಗೆ ಕನ್ವರ್ಟ್ ಮಾಡ್ತೀನಿ. ಹಾಗಾದರೆ ಇದನ್ನ ಏನು ಮಾಡಬೇಕು, ಇಂಟು ಟೆನ್ನಿಂದ ಮಾಡಬೇಕಾಗುತ್ತೆ. ಸೊ ಬಿಡಿ ಹತ್ತು ನೂರು ಸಾವಿರ ಸಾವಿರ ಲಕ್ಷ ದಶ ಲಕ್ಷ ಅಂದರೆ ಇಪ್ಪತ್ತು ಲಕ್ಷ ಮಿಲಿಮೀಟರ್ ಆಗುತ್ತೆ. ಓಕೆ, ಸೊ ಇಪ್ಪತ್ತು ಲಕ್ಷ ಮಿಲಿಮೀಟರ್. ಇದನ್ನು ನಾವು ಘಾತಾಂಕ ರೂಪದಲ್ಲಿ ಬರೆದಾಗ ಏನಾಗುತ್ತೆ, ಸೊ ಎರಡನ್ನು ಹಾಗೆ ಇಟ್ಕೊಂಡಿದ್ದೀನಿ. ಸೊ ಹತ್ತರ ಹತ್ತು ಬರೋದು ಎಷ್ಟು ಸೊನ್ನೆಗಳು ಎಣಿಸ್ಬೇಕಾಗುತ್ತೆ, ಒಂದು ಎರಡು ಮೂರು ನಾಲ್ಕು ಐದು ಆರು. ಸೊ ಇದನ್ನು ಹತ್ತರ ಘಾತ ಆರು ಮಿಲಿಮೀಟರ್ ಅಂತ ಕರೀತೀವಿ. ಸೊ ಹಾಗಾದರೆ ಎರಡು ಕಿಲೋಮೀಟರ್ is equal to ಎರಡು ಇಂಟು ಹತ್ತರ ಘಾತ ಆರು ಮಿಲಿಮೀಟರ್ ಆಗುತ್ತೆ. ಸೊ ಈ ಥರ ಎಕ್ಸಾಂಪಲ್ ಕೊಟ್ಟು ಕೇಳಿರ್ತಾನೆ. ಸೊ ನಿಮಗೆ ಎರಡು ಕಿಲೋಮೀಟರ್ನ ಈ ಇದನ್ನು ಕನ್ವರ್ಟ್ ಮಾಡೋದೇ ಗೊತ್ತಿರಬೇಕಾಗುತ್ತೆ. ಓಕೆ, ಸೊ ಈಗ ನಾನು ರಿವರ್ಸ್ ಆಗಿ ಹೇಳ್ತಾ ಇದ್ದಾನೆ. ಸೊ ಫಾರ್ ಎಕ್ಸಾಂಪಲ್ ನಲವತ್ತು ಸಾವಿರ ಮಿಲಿಮೀಟರ್ ಇದನ್ನ ನಾವು ಕಿಲೋಮೀಟರ್ಗೆ ಕನ್ವರ್ಟ್ ಮಾಡಬೇಕಾಗುತ್ತೆ. ಸೊ ನಾನು ಅಲ್ಲಿ ಗುಣಿಸ್ತಾ ಇದ್ದೆ, ಇಲ್ಲೇ ಮಾಡಬೇಕು, ಬಾಕ್ಸ್ಕಂತ ಹೋಗ್ಬೇಕು. ಯಾಕಂದ್ರೆ ಸಣ್ಣ ಒಂದು ಪರಿಮಾಣಗಳಿಂದ ದೊಡ್ಡ ಪರಿಣಾಮಕ್ಕೆ ನಾವು ಬದಲಾವಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ನೋಡಿ, ಫಸ್ಟ್ ಇದನ್ನ ಸೆಂಟಿಮೀಟರ್ಗೆ ಬದಲಾಯಿಸೋಣ. ಸೊ ಸೆಂಟಿಮೀಟರ್ಗೆ ಬದಲಾಯಿಸಬೇಕಾದ್ರೆ ಡಿವೈಡೆಡ್ ಬೈ ಏನು ಮಾಡಬೇಕು, ಟೆನ್ ಮಾಡಬೇಕು. ಯಾಕೆಂದ್ರೆ so millimetre is converted to centimetre ಮಾಡಬೇಕಾದ್ರೆ ಟೆನ್ ಅನ್ನ ಮಾಡಬೇಕಾಗುತ್ತೆ. ಅದೇ ಸೆಂಟಿಮೀಟರ್ ಇಂಟು ಮಿಲಿಮೀಟರ್ ಮಾಡಬೇಕಾದ್ರೆ ಇಂಟು ಟೆನ್ ಮಾಡಬೇಕಾಗುತ್ತೆ. ಇಲ್ಲಿ ಭಾಗಾಕಾರ ಟೆನ್ ಮಾಡಬೇಕು. ಸೊ ಸೊನ್ನೆ ಸೊನ್ನೆ ಹೋಗುತ್ತೆ. ಹಾಗಾದ್ರೆ ಎಷ್ಟು ಬಂತು ಅಂತಂದ್ರೆ ನಾಲ್ಕು ಸಾವಿರ ಸೆಂಟಿಮೀಟರ್. ಸೊ ಇದನ್ನ ಮೀಟರ್ಗೆ ಬದಲಾಯಿಸಬೇಕು. ಮೀಟರ್ಗೆ ಬದಲಾಯಿಸಬೇಕಂದ್ರೆ ನೂರಿಂದ ಭಾಗಾಕಾರ ಮಾಡಬೇಕು. ಸೊ ಇಲ್ಲಿ ಟೆನ್ ತಗಂದೆ, ಇಲ್ಲಿ ನೂರು ತಗಂದೆ, ಯಾಕೆ ಅಂತಂದ್ರೆ ಮಿಲಿಮೀಟರ್ಗೂ ಸೆಂಟಿಮೀಟರ್ಗೂ ಟೆನ್ ಸಂಬಂಧ ಇದೆ. ಸೊ ಸೆಂಟಿಮೀಟರ್ಗೂ ಮಿಲಿ ಮೀಟರ್ಗೂ ಹಂಡ್ರೆಡ್ ಇದೆ. ಯಾಕಂದ್ರೆ one metre is equal to hundred centimetre. So ಎರಡು ಈ ಸೊನ್ನೆ ಹೋಯ್ತು, ಹಾಗಾದ್ರೆ ನಲವತ್ತು ಮೀಟರ್. ಸೊ ನೆಕ್ಸ್ಟ್ ನೋಡಿ, ಇದನ್ನ ಕಿಲೋಮೀಟರ್ಗೆ ಬದಲಾಯಿಸ್ತಾ ಇದ್ದೀನಿ ಅಂತಂದ್ರೆ ಡಿವೈಡೆಡ್ ಬೈ ಏನ್ ಬಿಡಬೇಕು, ತೌಸಂಡ್ ಮಾಡಬೇಕು. ಡಿವೈಡೆಡ್ ಬೈ ತೌಸಂಡ್, ಯಾಕೆಂದ್ರೆ ಮೀಟರ್ ಮತ್ತು ಕಿಲೋಮೀಟರ್ ಸಂಬಂಧ. ಸೊ ಈ ಸೊನ್ನೆ ಈ ಸೊನ್ನೆ ಹೋಯ್ತು, ಉಳಿದಿರೋದೇನು ಸೊ ನಾಲ್ಕು ಬೈ ನೂರು. ಸೊ ನಾಲ್ಕು ಬೈ ನೂರಾಗುತ್ತೆ. ಸೊ ಇವಾಗ ನಾಲ್ಕು ಒಂದಲೇ ನಾಲ್ಕು ಇಪ್ಪತ್ತೈದು, ಸೊ ಒಂದು ಬೈ ಇಪ್ಪತ್ತೈದು, ಒಂದು ಬೈ ಇಪ್ಪತ್ತೈದು ಕಿಲೋಮೀಟರ್. ಅಥವಾ ಇದನ್ನ ನಾವು ಸೊ ದಶಮಾಂಶಕ್ಕೆ ರೂಪ ದಶಮಾಂಶ ರೂಪದಲ್ಲಿ ಮಾಡಿದಾಗ ಸೊನ್ನೆ ಬಿಂದು, ಈಗ ಬಿಂದು ಕೊಟ್ಟ ತಕ್ಷಣ ಹತ್ತಾಗತ್ತೆ, ಹೋಗಲ್ಲ. ಸೊ ಹಾಗೆ ಸೊನ್ನೆ ಕೊಡ್ತೀನಿ, ನಾಲ್ಕು ಇಪ್ಪತ್ತೈದು ನಾಲ್ಕಲ್ಲಿ ಸೊ ನೂರು. ಓಕೆ, ಇವಾಗ ಏನಾಗುತ್ತೆ ಕಿಲೋಮೀಟರ್ ಅಂದರೆ zero point zero four kilometre ಆಗುತ್ತೆ. ಸೊ ಇದು ನಿಮಗೆ ಕಾನ್ಸೆಪ್ಟ್ ಕ್ಲಿಯರ್ ಆಗಿ ಗೊತ್ತಿರುತ್ತೆ. ಸೊ ನೆಕ್ಸ್ಟ್ ನೋಡಿ, ಈಗ ನಿಮಗೆ ಉದ್ದದ ಬಗ್ಗೆ ನಾವು ನೋಡಿದ್ವಿ. ಸೊ ಈಗ ಗಾತ್ರದ ಬಗ್ಗೆ ನಾವು ಅಭಿಪ್ರಾಯ ನೋಡೋಣ. ಸೊ ಗಾತ್ರವನ್ನು ಕೂಡ ನಾವು ಯಾವ ರೀತಿ ಒಂದು ಇದರಿಂದ ಒಂದು ಪರಿಮಾಣದಿಂದ ಇನ್ನೊಂದು ಪರಿಮಾಣಕ್ಕೆ ಯಾವ ರೀತಿ ಹೋಲಿಸ್ಬೋದು. ಸೊ ನಿಮಗೆ ಗೊತ್ತಿದೆ, ಒಂದು ಲೀಟರ್ is equal to ಒಂದು ಸಾವಿರ ಮಿಲಿ ಲೀಟರ್ ಆಗಿರುತ್ತೆ. ಸೊ ಈ ಕಾನ್ಸೆಪ್ಟ್ ನಿಮಗೆ ಗೊತ್ತಿರುತ್ತೆ, ಒಂದು ಲೀಟರ್ is equal to ಒಂದು ಸಾವಿರ ಮಿಲಿ ಲೀಟರ್. ಓಕೆ, ಸೊ ಈಗ ನೋಡಿ, ಈಗ ಹಾಗಾದ್ರೆ ನಾಲ್ಕು ಲೀಟರ್ is equal to ಎಷ್ಟಾಗುತ್ತೆ, ನಾಲ್ಕು ಸಾವಿರ ಮಿಲಿ ಲೀಟರ್ ಆಗುತ್ತೆ. ಸೊ ಇಷ್ಟೇ ಇದು, ಇದು ಗೊತ್ತಿದ್ರೆ ನಿಮಗೆ ಈಸಿ ಆಗುತ್ತೆ. ಸೊ ಅರ್ಧ ಲೀಟರ್ ಅಂತಂದ್ರೆ ಅರ್ಧ ಲೀಟರ್ ಅಂತಂದ್ರೆ ಸೊ ಐದು ನೂರು ಮಿಲಿ ಲೀಟರ್ ಆಗಿರುತ್ತೆ. ಸೊ ಇದು ನಿಮಗೆ ಈ ಕಾನ್ಸೆಪ್ಟ್ ಗೊತ್ತಿದ್ರೆ ಆನ್ಸರ್ ಮಾಡ್ಬೋದು. ಈಗ ನಾನು ಐದು ಐದು ಲೀಟರ್ ಪ್ಲಸ್ ಐದು ಲೀಟರ್ ಪ್ಲಸ್ ಒಂದು ಪಾಯಿಂಟ್ ಐದು ಲೀಟರ್ ಪ್ಲಸ್ ಏಳ್ನೂರ ಐವತ್ತು ಮಿಲಿ ಲೀಟರ್ ಅಂತ ತಂತು. ಇವುಗಳನ್ನು ಸೇರಿಸ್ಬೇಕಾದ್ರೆ ಏನು ಮಾಡ್ತಾರೆ? ಸೊ ಐದು ಲೀಟರ್ ಪ್ಲಸ್ ಒಂದು ಪಾಯಿಂಟ್ ಐದು ಲೀಟರ್ ಎಷ್ಟಾಗುತ್ತೆ ಅಂದರೆ ಆರು ಪಾಯಿಂಟ್ ಐದು ಲೀಟರ್. ಸೊ ಆರು ಪಾಯಿಂಟ್ ಐದು ಲೀಟರ್ ಅಂದರೆ ಅರ್ಥ ಏನು? ಆರು ಪಾಯಿಂಟ್ ಐದು ಲೀಟರ್ ಅಂದರೆ ಆರು ಲೀಟರ್ ಪ್ಲಸ್ ಐದು ನೂರು ಮಿಲಿ ಲೀಟರ್ ಅಂತ. ಆರು ಲೀಟರ್ ಪ್ಲಸ್ ಐದು ನೂರು ಮಿಲಿ ಲೀಟರ್. ಸೊ ಇಲ್ಲಿ ಏಳ್ನೂರ ಐವತ್ತು ಮಿಲಿ ಲೀಟರ್ನ ಸೇರಿಸ್ಬೇಕು. ಸೊ ಟೋಟಲ್ ನೋಡಿ ಇಲ್ಲಿ ಏನಾಗುತ್ತೆ, ಆರು ಸಾವಿರದ ಐದು ನೂರು ಮಿಲಿ ಲೀಟರ್ ಅಂತ ಅರ್ಥ. ಆರು ಲೀಟರ್ ಐನೂರು ಮಿಲಿ ಲೀಟರ್ ಅಂದರೆ ಸೊ ಆರು ಸಾವಿರದ ಐನೂರು ಮಿಲಿ ಲೀಟರ್. ಇದಕ್ಕೆ ನಾನು ಏಳ್ನೂರ ಐವತ್ತು ಮಿಲಿ ಲೀಟರ್ನ ಸೇರಿಸ್ತೀನಿ. ಸೊ ಇವಾಗ ಏನಾಗುತ್ತೆ, ಐದು ಸೊ ಹನ್ನೆರಡು ಒಂದು, ಈಗ ಏಳು ಸಾವಿರದ ಎರಡು ನೂರ ಐವತ್ತು ಮಿಲಿ ಲೀಟರ್ ಆಗುತ್ತೆ. ಸೊ ಏಳು ಸಾವಿರದ ಎರಡು ನೂರ ಐವತ್ತು ಮಿಲಿ ಲೀಟರ್ ಅಂದರೆ ಏಳು ಲೀಟರ್ ಪ್ಲಸ್ ಎರಡು ನೂರ ಐವತ್ತು ಮಿಲಿ ಲೀಟರ್. ಸೊ ಈ ಕಾನ್ಸೆಪ್ಟ್ ಆ್ಯಡ್ ಮಾಡಬೇಕಾದ್ರೆ ಒನ್ ತೌಸಂಡ್ ಆದ ತಕ್ಷಣ ಇಲ್ಲಿ ಸೊ ಇನ್ನೊಂದು ಕಿಲ್ ಕ್ಯಾರಿ ಆಗುತ್ತೆ. ಅಂದರೆ ಒನ್ ತೌಸಂಡ್ ಆದಮೇಲೆ ಒಂದು ಸಾವಿರ ಆದ ತಕ್ಷಣ ಸೊ ಇಲ್ಲಿ ನೆಕ್ಸ್ಟ್ ಒಂದು ಲೀಟರ್ಗೆ ಆ್ಯಡ್ ಆಗಿರುತ್ತೆ. ಇದು ಈ ಕಾನ್ಸೆಪ್ಟ್ ಗೊತ್ತಿರಬೇಕಾಗುತ್ತೆ. ಸೊ ನೆಕ್ಸ್ಟ್ ನೋಡಿ, ಈಗ ನಾನು ಎಂಟು ಲೀಟರ್ನಲ್ಲಿ ಎಂಟು ಲೀಟರ್ನಲ್ಲಿ ಒಂದು ಸಾವಿರದ ಎರಡು ನೂರ ಐವತ್ತು ಮಿಲಿ ಲೀಟರ್ನ ಮೈನಸ್ ಮಾಡ್ತೀನಿ. ಸೊ ಆನ್ಸರ್ ಏನು ಬರುತ್ತೆ? ಎಂಟು ಲೀಟರ್ನ ನಾವು ಮಿಲಿ ಲೀಟರ್ಗೆ ಮೊದಲು ಬೈ ಬದಲಾಯಿಸ್ಕೊಳ್ಳೋಣ. ಸೊ ಹಾಗಾದರೆ ಎಂಟು ಸಾವಿರ ಮಿಲಿ ಲೀಟರ್ ಆಗುತ್ತೆ. ಸೊ ಎಮ್ ಎಲ್ ಅಂತ, ಎಮ್ ಎಲ್ ಮಿಲಿ ಲೀಟರ್. ಸೊ ಈಗ ಒಂದು ಸಾವಿರದ ಏಳ್ನೂರ ಐವತ್ತು ಮಿಲಿ ಲೀಟರ್ನ ಇಲ್ಲಿ ಮೈನಸ್ ಮಾಡ್ತೀನಿ. ಸೊ ಇವಾಗ ಸೊನ್ನೆ ಇಲ್ಲಿ ಕ್ಯಾರಿ ತೆಗೆದ್ರೆ ಹತ್ತರಲ್ಲಿ ಐದು ಹೋದರೆ, ಸೊ ನೆಕ್ಸ್ಟ್ ಇವಾಗ ಇಲ್ಲಿ ಕ್ಯಾರಿ ತೆಗೆದ ಒಂಬತ್ತರಲ್ಲಿ ಎರಡು ಹೋದರೆ ಏಳು, ಸೊ ಎಂಟರಲ್ಲಿ ಒಂದು ಹೋದರೆ ಏಳು. ಓಕೆ, ಸೊ ಈ ಉಳಿದಿರೋದು ಏನಂತಂದರೆ ಸಾರಿ ಆರು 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 ಎಸ್ ನೋಡಿ, ಉಳಿದಿರೋದು ಏನಂದರೆ ಆರು ಸಾವಿರದ ಏಳ್ನೂರ ಐವತ್ತು ಆರು ಸಾವಿರದ ಏಳ್ನೂರ ಐವತ್ತು ಮಿಲಿ ಲೀಟರ್ ಅಂದರೆ ಆರು ಲೀಟರ್ ಏಳ್ನೂರ ಐವತ್ತು ಮಿಲಿ ಲೀಟರ್ ಅಂತ. ಸೊ ಈ ಕಾನ್ಸೆಪ್ಟ್ ಗೊತ್ತಿರಬೇಕು ನೀವು. ಇದನ್ನ ಆ್ಯಡ್ ಮಾಡಿದರೆ ಇದೇ ಬರಬೇಕು ನೋಡ್ರಿ, ಆರು ಸಾವಿರದ ಏಳ್ನೂರ ಐವತ್ತು. ಸೊ ಒಂದು ಸಾವಿರದ ಎರಡು ನೂರ ಐವತ್ತನ್ನ ಆ್ಯಡ್ ಮಾಡಿ ಒಂದು, ಓಕೆ. ಸೊ ಎಂಟು ಸಾವಿರ ಮಿಲಿ ಲೀಟರ್ ಅಂದರೆ ಎಂಟು ಲೀಟರ್ ಸಮ ಆಗಿದೆ. ಸೊ ಈ ಥರ ಕೊಡಿಸ್ಬೇಕಾಗುತ್ತೆ ಮತ್ತು ಕಳಿಬೇಕಾಗುತ್ತೆ. ಸೊ ನೆಕ್ಸ್ಟ್ ನೋಡಿ, ಬರ್ತಕ್ಕಂಥದ್ದು ಇನ್ನೊಂದು ಮುಖ್ಯ ಯಾವುದಂತಂದರೆ, ಈಗ ಉದ್ದ ಆಯಿತು, ಗಾತ್ರ ಆಯಿತು, ಇನ್ನೊಂದು ರುಪೀಸ್ ಮತ್ತು ಪೈಸಾದಲ್ಲಿ ನಿಮಗೆ ಇನ್ನೊಂದು ಈ ಕಾನ್ಸೆಪ್ಟ್ ಇರುತ್ತೆ. ಸೊ ಎರಡು ರೂಪಾಯಿ ಅಂತಂದರೆ ಎರಡು ನೂರು ಪೈಸೆ ಅಂತಂದರೆ, ಸೊ ಒಂದು ರೂಪಾಯಿ ಅಂತಂದರೆ ನೂರು ಪೈಸೆಗೆ ಸಮ ಆಗಿರುತ್ತೆ. ಇದು ನಿಮಗೆ ಗೊತ್ತಿರಬೇಕು. ಇದರಲ್ಲಿ ನಾವು ಎಡವೋ ಚಾನ್ಸಸ್ ಇರುತ್ತೆ. ಸೊ ಒಂದು ಮೀಟರ್ is equal to ಸಾರಿ ಒಂದು ರೂಪಾಯಿ is equal to ನೂರು ಪೈಸೆ. ಸೊ ಈಗ ನಾನು ನಾಲ್ಕು ಸಾವಿರ ಪೈಸೆಗಳನ್ನು ರೂಪಾಯಿಗೆ ಕನ್ವರ್ಟ್ ಮಾಡಬೇಕು. ಸೊ ಏನು ಮಾಡಬೇಕು? ಡಿವೈಡೆಡ್ ಬೈ ನೂರು ಮಾಡಬೇಕು. ಯಾಕಂತಂದರೆ ದೊಡ್ಡ ಸಣ್ಣದನ್ನು ದೊಡ್ಡಕ್ಕೆ ಬದಲಾಯಿಸಬೇಕು. ಎರಡು ಎರಡು ಆಗುತ್ತೆ. ಎಷ್ಟಾಗುತ್ತೆ ಅಂದರೆ ನಲವತ್ತು ರೂಪಾಯಿ ಆಗುತ್ತೆ. ಇವೆಲ್ಲ ತುಂಬ ಬೇಸಿಕ್, ಸೊ ನಮಗೆ ಗೊತ್ತಿರಬೇಕಾಗತ್ತೆ. ನೆಕ್ಸ್ಟ್ ನಿಮಗೆ ಇನ್ನೊಂದು ಗೊತ್ತಿದೆ. ಸೊ ಒಂದು ಗಂಟೆ ಅಂತಂದರೆ ಎಷ್ಟು? ಒಂದು ಗಂಟೆ ಅಂತಂದರೆ ಓಕೆ, ಸೊ ಅರವತ್ತು ನಿಮಿಷಗಳು. ಹಾಗಾದರೆ ಇದನ್ನ ಸೆಕೆಂಡಿಗೆ ಕನ್ವರ್ಟ್ ಮಾಡಿದಾಗ ಅರವತ್ತು ಇಂಟು ಅರವತ್ತು ಎಷ್ಟಾಗುತ್ತೆ ಅಂದರೆ ಮೂರು ಸಾವಿರದ ಆರುನೂರು ಸೆಕೆಂಡ್ ಆಗುತ್ತೆ. ಸೊ ಒಂದು ಗಂಟೆ ಅಂದರೆ ಮೂರು ಸಾವಿರದ ಆರುನೂರು ಸೆಕೆಂಡ್. ಓಕೆ, ನೆಕ್ಸ್ಟ್ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ಈಗ ಒಂದು ಜವ ಕೊಟ್ಟಿದ್ದಾರೆ, ಯಾವುದೇ ಒಂದು ಬೈಕ್ ಆಗಿರ್ಬೋದು ಅಥವಾ ರೈಲಿನ ಜವವನ್ನು ನಾವು ಕಿಲೋಮೀಟರ್ ಪರ್ ಅವರಿಂದ ಸೊ ಮೀಟರ್ ಪರ್ ಸೆಕೆಂಡಿಗೆ ಯಾವ ರೀತಿ ಬದಲಾಯಿಸ್ಬೋದು ಅಂತ. ಸೊ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ನಾನು ಈಗ ಏನು ತಗೊಂತೆ ಅಂದರೆ ಒಂಬತ್ತು ಕಿಲೋಮೀಟರ್ ಅವರ್ ಅಥವಾ ಒಂದು ಗಂಟೆಗೆ ಒಂಬತ್ತು ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋಗ್ತಾ ಇದೆ ಒಂದು ವೆಹಿಕಲ್ ಅಂತ, ಇದನ್ನು ಮೀಟರ್ ಪರ್ ಸೆಕೆಂಡ್ಗೆ ಯಾವ ರೀತಿ ಕನ್ವರ್ಟ್ ಮಾಡಬೇಕು. ಸೊ ಈಗ ನಿಮ್ಗೆ ಗೊತ್ತಿದೆ ಈ ಒನ್ ಒಂಬತ್ತು ಇಂಟು ಸೊ ಒಂದು ಕಿಲೋಮೀಟರ್ ಅಂದರೆ ಎಷ್ಟು ಸಾವಿರ ಮೀಟರ್ ಅಂತ. ಸೊ ಒಂದು ಸಾವಿರ ಮೀಟರ್, ಹಾಗಾದರೆ ಒಂಬತ್ತನ್ನು ಒಂದು ಸಾವಿರನ ನಾನು ಗುಣಿಸ್ತೀನಿ. ಸೊ ನೆಕ್ಸ್ಟ್ ಸೆಕೆಂಡಿಗೆ ಕನ್ವರ್ಟ್ ಮಾಡಬೇಕು. ಇಲ್ಲಿ ಒಂದು ಗಂಟೆ ಇದೆ, ಒಂದು ಗಂಟೆಯನ್ನು ನಾವು ಸೆಕೆಂಡಿಗೆ ಕನ್ವರ್ಟ್ ಮಾಡಿದಾಗ ಇವಾಗಲೇ ಹೇಳಿದ್ದೀನಿ ನಾನು, ಸೊ ಮೂರು ಸಾವಿರದ ಆರುನೂರು ಸೆಕೆಂಡ್ ಅಂತ. ಸೊ ಈಗ ಈ ಎರಡು ಸೊನ್ನೆ ಎರಡು ಸೊನ್ನೆ ಹೋಗುತ್ತೆ, ಒಂಬತ್ತೊಂದಲೇ ಒಂಬತ್ತು, ಒಂಬತ್ತು ನಾಲ್ಕಲೆ ಮೂವತ್ತಾರು. ಸೊ ಉಳಿದಿರೋದು ಏನಂದರೆ ಹತ್ತು ಬೈ ನಾಲ್ಕು. ಸೊ ಎರಡು ಐದಲೆ ಎರಡು ಎರಡಲೆ, ಸೊ ಐದು ಬೈ ಎರಡು ಮೀಟರ್ ಪರ್ ಸೆಕೆಂಡ್. ಅಥವಾ ನಾವು ಇನ್ನೂ ಮುಂದುವರೆದು ಹೇಳ್ಬೇಕಂದ್ರೆ ಎರಡು ಪಾಯಿಂಟ್ ಐದು ಮೀಟರ್ ಪರ್ ಸೆಕೆಂಡ್. ಯಾಕಂದರೆ ಐದನ್ನು ಎರಡರಿಂದ ಭಾಗಿಸಿದಾಗ ನಮಗೆ ಎರಡು ಪಾಯಿಂಟ್ ಐದು ಮೀಟರ್ ಬರುತ್ತೆ. ಸೊ ನಾವೇನು ಮಾಡಿದ್ದೀವಿ ಇವಾಗ ಕಿಲೋಮೀಟರ್ ಪರ್ ಅವರ್ ಅನ್ನ ನಾವು ಏನು ಮಾಡಿದ್ವಿ, ಮೀಟರ್ ಪರ್ ಸೆಕೆಂಡ್ಗೆ ಬದಲಾಯಿಸಿದ್ದೀವಿ. ಸೊ ಅಂದರೆ ಕಿಲೋಮೀಟರ್ ಪರ್ ಗಂಟೆಯನ್ನು ಮತ್ತು ಮೀಟರ್ ಪರ್ ಸೆಕೆಂಡ್ಗೆ ನಾವು ಬದಲಾಯಿಸ್ತೇವೆ. ಬದಲಾಯಿಸಬೇಕಾದಾಗ ನಾವು ಇಲ್ಲಿ ಯಾವ ರೀತಿ ನೋಡಿ ಬೇಸಿಕ್ನ ತಿಳ್ಕೊಬೇಕು. ಸೊ ಇನ್ನು ನಾವು ಫಿಕ್ಸ್ ಒಂದು ನಂಬರಿಂದ ಮಾಡ್ಬೇಕಂದ್ರೆ hundred one thousand divide by ಮೂರು ಸಾವಿರದ ಆರುನೂರು. ಸೊ ಈ ಎರಡು ಜನ ಈ ಎರಡು ಹೋಗುತ್ತೆ. ಸೊ ಎರಡು ಐದಲೇ ಎರಡು ಹದಿನೆಂಟ್ಲೆ ಅಂದರೆ ಐದು ಬೈ ಹದಿನೆಂಟು ಬರುತ್ತೆ. ಸೊ ಇದು ಫಿಕ್ಸ್ ನಂಬರ್ ನೆನಪಿಟ್ಕೋಬೋದು ನೀವು. ಕಿಲೋಮೀಟರ್ ಪರ್ ಅವರನ್ನು ಮೀಟರ್ ಪರ್ ಸೆಕೆಂಡಿಗೆ ಬದಲಾಯಿಸ್ಬೇಕಂದ್ರೆ Okay, so kilometre per hour ಅನ್ನ ಮೀಟರ್ ಪರ್ ಸೆಕೆಂಡಿಗೆ ಬದಲಾಯಿಸಬೇಕಂದ್ರೆ ಐದು ಬೈ ಹದಿನೆಂಟರಿಂದ ಏನ್ ಮಾಡ್ಬೇಕಾಗುತ್ತೆ, ಗುಣಿಸ್ಬೇಕಾಗುತ್ತೆ. ಸೊ ಅದೇ ಉಲ್ಟಾ ಮಾಡಬೇಕಾದಾಗ, ಅಂದ್ರೆ ರಿವರ್ಸ್ ಮಾಡಬೇಕಾದ್ರೆ ಮೀಟರ್ ಪರ್ ಸೆಕೆಂಡ್ ಅನ್ನ ನಾವು ಕಿಲೋಮೀಟರ್ ಪರ್ ಅವರ್ಗೆ ಮಾಡಬೇಕಾದಾಗ ಸೊ ಹದಿನೆಂಟು ಬೈ ಐದು ಅಂತ ಗುಣಿಸ್ಬೇಕಾಗುತ್ತೆ. ಸೊ ಈಗ ಉದಾಹರಣೆ ನಾನು ಇನ್ನೊಂದು ಉದಾಹರಣೆ, ಈಗ ಆರು ಮೀಟರ್ ಪರ್ ಸೆಕೆಂಡ್ ಅನ್ನ ನಾವು ಕಿಲೋಮೀಟರ್ಗೆ ಬದಲಾಯಿಸಬೇಕಾಗುತ್ತೆ. ಸೊ ಆರು ಮೀಟರ್ ಪರ್ ಸೆಕೆಂಡ್ ಅಂದ್ರೆ ಒಂದು ಮೀಟರ್ ಅಂತಂದ್ರೆ ಎಷ್ಟು ಕಿಲೋಮೀಟರ್ ಬದಲಾಯಿಸ್ತಿದ್ದೆ ನಾನು. ಹಾಗಾಗಿ ನಾನು ಏನ್ ಮಾಡ್ತೀನಿ, ಇಂಟು ಮಾಡ್ತಾ ಇಲ್ಲ, ಸೊ ಡಿವೈಡೆಡ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಕಿಲೋಮೀಟರ್ ಬದಲಾಯಿಸ್ತಾ ಇದ್ದೇನೆ. ಸೊ ಒಂದು ಸಾವಿರದಿಂದ ಡಿವೈಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇಲ್ಲಿ ಸೆಕೆಂಡ್, ಸೊ ಫಸ್ಟ್ ಇದನ್ನ ಕಿಲೋಮೀಟರ್ ಬರ್ಕೊಂಬಿಡಿ. ಸೊ ಏನಾಗುತ್ತೆ, ಜೀರೋ ಪಾಯಿಂಟ್ ಇಲ್ಲಿ ಮೂರು ಸೊನ್ನೆ ಇದೆ ಅಂದ್ರೆ ದಶಮಾಂಶದಲ್ಲಿ ನಾನು ಹೇಳಿದೆ. ಸೊ ಅಲ್ಲಿ ಯಾಕೆ ಇಲ್ಲಿ ಆ ಪಾಯಿಂಟ್ ಯಾಕೆ ಉಪಯೋಗ ಆಗುತ್ತೆ ಅಂತಂದ್ರೆ ಇಲ್ಲಿ ಕನ್ವರ್ಟ್ ಮಾಡೋಕ್ ಬೇಕಾಗುತ್ತೆ. ಆರು ಇಲ್ಲಿ ಮೂರು ಸೊನ್ನೆಗಳಿವೆ. ಸೊ ಮೂರು ಸಂಖ್ಯೆಯನ್ನು ಬಿಟ್ಟು ನಾವು ಬಿಂದು ನೀಡಬೇಕಾಗುತ್ತೆ. ಸೊ ಹಾಗಾದ್ರೆ ಜೀರೋ ಪಾಯಿಂಟ್ ಜೀರೋ ಸಿಕ್ಸ್ ಆಗುತ್ತೆ. So zero point zero six kilometre ಆಗುತ್ತೆ. ಸೊ ಡಿವೈಡೆಡ್ ಬೈ ಈಗ ಒಂದ್ ಸೆಕೆಂಡ್. ಸೊ ಇಲ್ಲಿ ನಾವೇನ್ ಮಾಡಬೇಕು, ಒಂದು ಸೆಕೆಂಡ್ ನ ನಾವು ಎದಕ್ಕೆ ಕನ್ವರ್ಟ್ ಮಾಡ್ತಾ ಇದ್ದೀವಿ? ಸೊ ಸೆಕೆಂಡ್ ಇದಕ್ಕೆ ಕನ್ವರ್ಟ್, ಯಾವುದು ಗಂಟೆಗೆ ಕನ್ವರ್ಟ್ ಮಾಡ್ತಾ ಇದ್ದೀವಿ. ಸೊ ಗಂಟೆಗೆ ಕನ್ವರ್ಟ್ ಮಾಡ್ಬೇಕಾದ್ರೆ ಅರ್ಥ ಏನಿಲ್ಲಿ? ಸೊ ಈಗ ನೋಡ್ರಿ, ಆರು ಈಗ ತಗೊಂತಾ ಇದ್ದೀನಿ ನಾನು, ಯಾವ್ದಂದ್ರೆ ಆರು ಕಿಲೋ ಸಾರಿ ಆರು ಮೀಟರ್ ಪರ್ ಸೆಕೆಂಡ್ ಅನ್ನ ನಾನು ಕಿಲೋಮೀಟರ್ ಪರ್ ಅವರ್ಗೆ ಬದಲಾವಣೆ ಮಾಡ್ತೇನೆ. ಸೊ ಆರು ಮೀಟರ್ ಪರ್ ಸೆಕೆಂಡ್, ಆರು ಮೀಟರ್ನ ಕಿಲೋಮೀಟರ್ಗೆ ನಾವು ಬದಲಾಯಿಸ್ಬೇಕಂದ್ರೆ ಡಿವೈಡ್ ಬೈ ತೌಸಂಡ್ ಮಾಡಿದೀನಿ. ಸೊ ಇಂಟು ಇಲ್ಲಿ ಸೆ ಒಂದ್ ಸೆಕೆಂಡ್ ಅನ್ನ ನಾವು ಅವರಿಗೆ ಕನ್ವರ್ಟ್ ಮಾಡ್ಬೇಕಂದ್ರೆ ಮೂರ್ ಸಾವಿರದ ಆರ್ನೂರು. ಇಲ್ಲಿ ಸಿಂಪಲ್ ನೋಡ್ರಿ, ಇಲ್ಲಿ ಆರು ಜೊತೆಗೆ ಈ ಮೂರ್ ಸಾವಿರದ ಆರ್ನೂರು ಮೇಲೆ ಹೋಗುತ್ತೆ. ಸೊ ಮೂರ್ ಸಾವಿರದ ಆರ್ನೂರು. ಸೊ ಡಿವೈಡೆಡ್ ಬೈ ಏನಾಗುತ್ತೆ ಇಲ್ಲಿ, ಇಲ್ಲಿ ಒನ್ ತೌಸಂಡ್ ಕೆಳಗಿರುತ್ತೆ. ಸೊ ಈ ಸೊನ್ನೆ, ಈ ಎರಡು ಸೊನ್ನೆ, ಈ ಎರಡು ಸೊನ್ನೆ ಹೋಗುತ್ತೆ ಇವಾಗ. ಸೊ ನೆಕ್ಸ್ಟ್ ಒಂದು ಓಕೆ, ನೆಕ್ಸ್ಟ್ ಏನಾಗುತ್ತೆ, ಎರಡರಲ್ಲಿ ಹೋಗುತ್ತಾ? ಸೊ ಎರಡು ಐದ್ಲೆ ಎರಡು ಹದಿನೆಂಟ್ಲೆ, ಸೊ ಆರು ಇಂಟು ಹದಿನೆಂಟು ಬೈ ಐದು ಬಂತು. ಸೊ ಇಲ್ಲಿ ನೋಡಿ, ಕಮ್ ಹದಿನೆಂಟು ಬೈ ಐದು ಅಂದರೆ ಸಿಂಪಲ್ ಆಗಿ ಕಿಲೋಮೀಟರ್ ಪರ್ ಅವರ್ ಇರೋದನ್ನ ನಾವು ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡಬೇಕಾದ್ರೆ ಐದು ಬೈ ಹದಿನೆಂಟರಿಂದ ಗುಣಿಸ್ಬೇಕು. ಎಷ್ಟರಿಂದ ಗುಣಿಸ್ಬೇಕು? ಐದು ಬೈ ಹದಿನೆಂಟರಿಂದ ಗುಣಿಸ್ಬೇಕು. ಓಕೆ, ಅದನ್ನೇ ಮೀಟರ್ ಪರ್ ಸೆಕೆಂಡ್ ಇರೋದನ್ನ ಕಿಲೋಮೀಟರ್ ಪರ್ ಅವರಿಗೆ ಮಾಡ್ಬೇಕಂದಾಗ ಸೊ ಹದಿನೆಂಟು ಬೈ ಐದರಿಂದ ನಾವು ಏನ್ ಮಾಡಬೇಕು, ಗುಣಿಸ್ಬೇಕಾಗುತ್ತೆ. ಸೊ ಇದೆ ಇಷ್ಟೇ. ಯಾಕಂದ್ರೆ ಇಲ್ಲಿ ಹದಿನೆಂಟು ಬೈ ಐದು ಬರೋದನ್ನ ನಾನು ತೋರಿಸ್ತೀನಿ. ಸೊ ಇಲ್ಲಿ ಆರು ಫಿಕ್ಸ್ ಇದೆ, ಯಾಕಂದ್ರೆ ಆರು ಮೀಟರ್ ಪರ್ ಸೆಕೆಂಡ್. ಸೊ ಹದಿನೆಂಟು ಬೈ ಐದನ್ನು ಮಾಡಿದಾಗ ನಾವು ಅವರೇಜ್ ಇಪ್ಪತ್ತೊಂದು ಪಾಯಿಂಟ್ ಸಮಥಿಂಗ್ ಬರುತ್ತೆ, ಇಪ್ಪತ್ತೊಂದು ಪಾಯಿಂಟ್ ಕಿಲೋಮೀಟರ್ ಪರ್ ಅವರ್ ವೇಗದಲ್ಲಿ ಗಾಡಿ ರನ್ ಆಗುತ್ತೆ. ಸೊ ಈ ರೀತಿ ನಾವು ಸೊ ಈ ರೀತಿ ನಾವು ಹೋಲಿಕೆ ಮಾಡಬೇಕಾದ್ರೆ, ಕನ್ವರ್ಟ್ ಕನ್ವರ್ಟ್ ಮಾಡಬೇಕಾದ್ರೆ, ಸೊ ಇದನ್ನು ನಾವು ನೆನ್ಪಿಟ್ಕೋಬೇಕಾಗುತ್ತೆ. ಇವೆಲ್ಲ ಬೇಸಿಕ್ ಆಗುತ್ತೆ. ಸೊ ನೆಕ್ಸ್ಟ್ ನಾನು ಅನುಪಾತಗಳನ್ನು ಶೇಕಡಕ್ಕೆ ಯಾವ ರೀತಿ ಬರೀಬೇಕು ಅನ್ನೋದನ್ನು ಸೊ ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾವು ಡಿಸ್ಕಷನ್ ಮಾಡೋಣ. So bye, take care.